Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಏನಂದರೆ ಎಲ್ಲ ಅರ್ಥವಾಗಿ ಒಂದೊಂದು ಪದದ ಒಂದೊಂದು ಅರ್ಥವನ್ನು ಅದನ್ನು ಡಿಸ್ಕ್ರೈಬ್ ಮಾಡಿ ಒಂದು ಬೋರ್ಡ್ ಆಗಿ ಎಲ್ಲ ಜಾಗದಲ್ಲೂ ಈಗ ಇಡೀ ದೇಶದಲ್ಲ ಎಷ್ಟು ಪವರ್ ಇರುತ್ತೆ, ಎಂತೆಂಥವ್ರ ಜೊತೆ ನಾವು
ಏನು ದೊಡ್ಡದವ್ರು ಬಂದ್ಬಿಡ್ತಾರೆ, ಕಷ್ಟ ಆಗುತ್ತೆ.
ಎಂತೆಂಥವ್ರ ಜೊತೆ ನಾವು ಆರ್ಮ್ ರೆಸ್ಲಿಂಗ್ ಮಾಡಬೇಕು ಅಂತ ಒಂದು ಸ್ವಲ್ಪ ಅದು ನಾವು ತಿಳಿಸ್ಕೊಡ್ತೀವಿ.
ಹಾಂ,
ಹೀಗೀಗೆ ಹೀಗೆ ಮಾಡ್ಕೋಬೇಕು, ತರಬೇತಿ ಮಾಡ್ತೀವಿ.
ಅದಕ್ಕೋಸ್ಕರ ಒಂದು ತರಬೇತಿ ಮಾಡ್ತಾಯಿದ್ದಾರೆ.
ಇನಿಷಿಯಲಿ ಇವೆಂಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ತರಬೇತಿ ಅವರಿಗೆ ತೋರಿಸ್ಬಿಟ್ಟು ರಿಜಿಸ್ಟ್ರ್ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಒಂದು ಅತ್ಯುತ್ತಮ ಇವೆಂಟು ಸಕ್ಸಸ್ ಮಾಡ್ಕೊಡಿ, ಎಲ್ಲರೂ ಬನ್ನಿ. ನಿಮಗೂ ಅಷ್ಟೇ ಸರ್, ಬಂದು ಕೊಡ್ತೀವಿ, ಆಮೇಲೆ ಸರ್ಟಿಫಿಕೇಟ್ ಕೊಡ್ತೀವಿ, ಮೆಡಲು ಕೊಡ್ತೀವಿ. ಸೊ ಇದು ರಿಜಿಸ್ಟ್ರೇಷನ್. ಪ್ಲಸ್ ನಿಮಗೆ ಆನ್ಲೈನಲ್ಲಿ ಮಾಡೋದು ಕಷ್ಟ ಅಂದರೆ ಕಾಂಟ್ಯಾಕ್ಟ್ ನಂಬರು ಕೊಡ್ತೀವಿ.
ವೀಕ್ಷಕರೇ, ಕೊಡಗಿನಲ್ಲಿ ಕ್ರೀಡೆಗೆ ತನ್ನದೇ ಆದಂಥ ಗೌರವ ಇದೆ. ಇಲ್ಲಿ ಹಾಕಿ ಆಗ್ಬೋದು, ಕ್ರಿಕೆಟ್ ಆಗ್ಬೋದು, ಫುಟ್ಬಾಲ್ ಆಗ್ಬೋದು, ಹಗ್ಗ ಜಗ್ಗಾಟ ಎಲ್ಲವೂ ಕೂಡ ನಡೀತದೆ. ಈಗ ನಮ್ಮ ರಾಜೇಶ್ ಅವರು ಬಂದಿದ್ದಾರೆ. ಕೊಡಗಿನಲ್ಲಿ ಫಸ್ಟ್ ಟೈಮ್ ಆರ್ಮ್ ಸ್ಪಾಟ್ ಅಂತೇಳಿ ಒಂದು ಚಾಂಪಿಯನ್ಶಿಪ್ಪನ್ನು ಮೊದಲಿಗೆ ಇದನ್ನು ಇಂಟ್ರಡಕ್ಷನ್ನ ಇಲ್ಲಿ ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ಶುಭಾಶಯನ ಫಸ್ಟ್ ಹೇಳ್ತಾ ಇದ್ದೀವಿ. ಸರ್, ಕೊಡಗು ಧ್ವನಿಗೆ ಬಂದಿದ್ದೀರಿ, ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಟು ಆಲೋಚನೆ ಮಾಡಿದಿರಿ. ಸರ್, ತಮ್ಮ ಪರಿಚಯ, ತಮ್ಮ ಒಂದು ಏನು ಯಾವ್ಯಾವ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದೀರಿ ಅದನ್ನು ವೀಕ್ಷಕರಿಗೆ ಹೇಳ್ಬೋದು.
Sure sir, thank you so much first of all ಇಲ್ಲಿ ಕರೆದಿದ್ದಕ್ಕೆ, ಒಂದು ಇನ್ವೈಟ್ ಕೊಟ್ಟಿದ್ದಕ್ಕೆ. ಸೊ ನಾನು ಏಕ್ ಭಾರತ್ ಅಭಿಯಾನ್ ಫೌಂಡೇಶನ್ದು ಕೊಡಗು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇವಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಜೋಯಪ್ಪ ಚಯನ್ ಅವರು ಪ್ರೆಸಿಡೆಂಟ್ ಆಗಿ ಅದನ್ನ ಇನಿಷಿಯೇಟರ್ ಆಗಿ ಒಂದೊಳ್ಳೆ ಕಾನ್ಸೆಪ್ಟು ಇಡೀ ಭಾರತಕ್ಕೆ, ಇಡೀ ವರ್ಲ್ಡಿಗೆ ಒಂದು ಒಳ್ಳೆ ಕಾನ್ಸೆಪ್ಟು, ನಮ್ಮ ಜನಗಣಮನದ ಬಗ್ಗೆ ಒಂದು ವಿಪರೀತವಾದ ಲೈಕ್ ಏನಂದರೆ ಎಲ್ಲ ಅರ್ಥವಾಗಿ ಒಂದೊಂದು ಪದದ ಒಂದೊಂದು ಅರ್ಥವನ್ನು ಅದನ್ನು ಡಿಸ್ಕ್ರೈಬ್ ಮಾಡಿ ಒಂದು ಬೋರ್ಡಾಗಿ ಎಲ್ಲ ಜಾಗದಲ್ಲೂ ಈಗ ಇಡೀ ದೇಶದಲ್ಲಿ ಎಲ್ಲ ರೈಲ್ವೆ ಸ್ಟೇಷನಲ್ಲಾಗಲಿ, ಇಲ್ಲ ಬಸ್ ಸ್ಟೇಷನ್ಸಲ್ಲಾಗಲಿ, ಸ್ಕೂಲ್ಸ್ಗಳಲ್ಲಾಗಲಿ, ಕಾಲೇಜಸ್ಗಳಾಗಲಿ, ಎಲ್ಲರಲ್ಲಿ ಅದನ್ನ ಇಟ್ಟು ಎಲ್ಲರಿಗೂ, ಮಕ್ಕಳಿಗೂ, ಇನ್ನು ಬರೋ ಮುಂದಿನ ಜನ್ರೇಷನಿಗೆ ಒಂದು ಅತ್ಯುತ್ತಮವಾದ ಒಂದು ಸಂದೇಶವನ್ನು ಕೊಡೋಕ್ಕೆ ಅವರೊಂದು ಒಳ್ಳೆ ಕಾನ್ಸೆಪ್ಟ್ ತಂದಿದ್ದಾರೆ. ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಮತ್ತು ಅದೇ ಫೌಂಡೇಶನ್ ಅಂಡರಲ್ಲಿ ನಾವೇನಂದರೆ ಸ್ಪೋರ್ಟ್ಸ್ ಬಗ್ಗೆ ಒಂದು ಸ್ಪೋರ್ಟ್ಸ್ ಒಂದು ನಾಲೆಜ್ ಮಕ್ಕಳಿಗೆ, ಇನ್ನು ಯಂಗ್ಸ್ಟರ್ಸಿಗೆ ಒಂದು ಟ್ರೈನಿಂಗ್ ಬಗ್ಗೆ, ಫಿಸಿಕಲ್ ಟ್ರೈನಿಂಗ್ ಬಗ್ಗೆ ಎಲ್ಲ ತಿಳಿಸುವಂಥ ಒಂದು ಅತ್ಯುತ್ತಮವಾದ ಸ್ಪೋರ್ಟ್ಸ್ ಅಂದರೆ ಆರ್ಮ್ ರೆಸ್ಲಿಂಗು. ಅದಕ್ಕೆ ಆರ್ಮ್ ಸ್ಪೋರ್ಟ್ಸ್ ಅಂತ ಕರಿತೀವಿ. ಸೊ ಇದನ್ನ ನಾವೀಗ ಕೊಡಗಿನಲ್ಲಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಎಲ್ಲರ ಸಪೋರ್ಟಿಂದ, ಏಕ್ ಭಾರತ್ ಅಭಿಯಾನ್ ಫೌಂಡೇಶನ್ ಅಂಡರಲ್ಲಿ ಮತ್ತು ಕರ್ನಾಟಕ ಆರ್ಮ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅವರ ಒಂದು ಸಪೋರ್ಟಿಂದ ನಾವು ಇದೊಂದು ಇವೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. 11ನೇ ತಾರೀಕು ಮೇ ಕಾವೇರಿ ಕಾಲೇಜಲ್ಲಿ ಈ ಇವೆಂಟ್ ನಡೆಯಲಿದೆ. ಸೊ ಎಲ್ಲರೂ
ಯಾವುದೆಲ್ಲ ಕ್ಯಾಟಗರೀಸ್ ಇರ್ತದೆ ತಿಳಿಸ್ರ ಅವತ್ತು?
ಇದರಲ್ಲಿ ಫಸ್ಟ್ ಇವಾಗ ಇಲ್ಲಿ ಇದು ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಏನಂದರೆ ಇಲ್ಲಿ ತುಂಬ ಜನರಿಗೆ ಇದ್ರ ಬಗ್ಗೆ ಅಷ್ಟು ಅರಿವಿರಲ್ಲ, ಐಡಿಯಾ ಇರಲ್ಲ, ಹೇಗೆ ಮಾಡಬೇಕು, ಯಾವ ಸ್ಪೋರ್ಟ್ಸ್ ಏನು ನಡೀತದೆ, ಹೆಂಗಿರುತ್ತೆ, ಒಂದು ಕುತೂಹಲ ಎಲ್ಲರಿಗೂ ಇರುತ್ತೆ.
ಐಡಿಯಾ ಇಲ್ಲ, ಐಡಿಯಾ ಏನು ಮಾಡ್ತಾರೆ, ಹೆಂಗಿರ್ತದೆ, ಹಾಂ, ಇದ್ದೇ ಇರ್ತದೆ, ಏನಾಗ್ಬಿಡ್ತದೆ,
ಕೆಲವರಿಗೆ ಭಯನೂ ಇರುತ್ತೆ, ಏನಾಗ್ಬಿಡುತ್ತಾ, ಕೈ ಮುರಿದೋಗುತ್ತಾ, ಇಲ್ಲ ಎಷ್ಟು ಪವರ್ ಇರುತ್ತೆ, ಎಂತೆಂಥವ್ರ ಜೊತೆ ನಾವು
ಏನು ದೊಡ್ಡದವ್ರು ಬಂದ್ಬಿಡ್ತಾರೆ, ಕಷ್ಟ ಆಗುತ್ತೆ.
ಎಂತೆಂಥವ್ರ ಜೊತೆ ನಾವು ಆರ್ಮ್ ರೆಸ್ಲಿಂಗ್ ಮಾಡಬೇಕು ಅಂತ ಒಂದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ.
ಹಾಂ, ಇರೋದು
ಸೊ ಇದರಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಕಂಪ್ಲೀಟಾಗಿ ಏಜ್ ಕ್ಯಾಟಗರಿ ಮತ್ತು ವೆಯ್ಟ್ ಕ್ಯಾಟಗರಿಯಲ್ಲಿ ಇದನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ, ಸೆಲೆಕ್ಟ್ ಮಾಡ್ತೀವಿ.
ಸೆಲೆಕ್ಟ್ ಮಾಡ್ತೀರಿ.
ಸೊ ಇದರಲ್ಲಿ ಮಹಿಳೆಯರು ಭಾಗವಹಿಸ್ಬೋದು, ಮಕ್ಕಳು ಭಾಗವಹಿಸ್ಬೋದು, ಮತ್ತು ಲೈಕ್ ಯಂಗ್ಸ್ಟರ್ಸು, ದೊಡ್ಡವರು ಎಲ್ಲರೂ ಭಾಗವಹಿಸ್ಬೋದು ಇದರಲ್ಲಿ.
ದೊಡ್ಡವರು ಎಲ್ಲರೂ ಭಾಗವಹಿಸ್ತಾರೆ,
ಸೊ ಇದರಲ್ಲಿ ಏನು ಸ್ಪೆಷಲ್ ಅಂದರೆ ಇವಾಗ ಈ ಆರ್ಮ್ ಸ್ಪೋರ್ಟ್ಸನ್ನು ಕರ್ನಾಟಕ ಆರ್ಮ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅವರು ಟ್ರೈನರ್ಸ್ ಬರ್ತಾರೆ, ಅಲ್ಲಿದು ವೆಲ್ ಇದಾಗಿರೋ ಎಲ್ಲರೂ ಬರ್ತಾರೆ, I mean ರೆಫ್ರೀಸು, ಅನುಭವಿಗಳೆಲ್ಲರೂ ಬರ್ತಾರೆ.
ಅನುಭವಿಗಳೆಲ್ಲ ಬರ್ತಾರೆ.
ಸೊ ಅವ್ರು ಬಂದು ನಮಗೆ ಕಂಡಕ್ಟ್ ಮಾಡಿಕೊಡ್ತಾರೆ. ಸೊ ಅದರಿಂದ ಏನಂದರೆ ನಾವು ಈ ಟೂರ್ನಮೆಂಟ್ ಕಂಡಕ್ಟ್ ಮಾಡೋಕ್ಕಿಂತ ಮುಂಚೆ, ಲೈಕ್ ಈ ಇವೆಂಟ್ ಆಗೋಕ್ಕಿಂತ ಮುಂಚೆನೇ ಒಂದು ಟ್ರೈನಿಂಗ್ ಇಡ್ತೀವಿ.
ಓಕೆ,
ಸೊ ಈಗ ಹೊಸದಾಗಿ ಬಂದವರಿಗೆ ಪರಿಚಯ ಇರಲ್ಲ, ಹೇಗೆ ಅದನ್ನ ಇಟ್ಕೋಬೇಕು, ಆ ಬೋರ್ಡ್ನ ಹೆಂಗೆ ಸಪೋರ್ಟ್ ಮಾಡ್ಕೋಬೇಕು, ಅದೇನು ಗೊತ್ತು, ಟೇಬಲ್ ಸಪೋರ್ಟ್ ಎಲ್ಲ ಹೇಳ್ತೀವಿ, ಅದು ಅವ್ರಿಗೆ ಗೊತ್ತಿರಲ್ಲ, ಅದು ನಾವು ತಿಳಿಸ್ಕೊಡ್ತೀವಿ, ಹೀಗೀಗೆ ಹೀಗೆ ಮಾಡ್ಕೋಬೇಕು, ತರಬೇತಿ ಮಾಡ್ತೀವಿ.
ಹೌದು ಹೌದು. ಅದಕ್ಕೋಸ್ಕರ ಒಂದು ತರಬೇತಿ ಮಾಡ್ತಾಯಿದ್ದೀರಿ.
ಇನಿಷಿಯಲಿ ಇವೆಂಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ತರಬೇತಿ ಅವರಿಗೆ ತೋರಿಸ್ಬಿಟ್ಟೆ ಅವ್ರನ್ನ. ಮತ್ತು ನಮ್ಮದು ಮೆಡಿಕಲ್ ಟೀಮ್ ಇರುತ್ತೆ.
ಓಕೆ,
ಸೊ BP ಅದು ಎಲ್ಲ ಚೆಕ್ ಮಾಡಿ, ವೆಯ್ಟು BP ಎಲ್ಲ ಚೆಕ್ ಮಾಡಿ ಆಮೇಲೆ ನಾವು ಪಾರ್ಟಿಸಿಪೇಟ್ ಮಾಡೋಕ್ಕೆ ಕೊಡ್ತೀವಿ.
ಒಂದು ತರುವಾಗಿ ಒಂದು ಕಾರ್ಯಕ್ರಮ.
ತರೋವಾಗಿ ಒಂದು ಕ್ಲೀನ್ ಚಿಟ್ಟಾಗಿ ನಾವು ಇದು ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಓಕೆ,
ಸೊ ಇದೇನೆಂದರೆ ತುಂಬ ಒಂದು ಅತ್ಯುತ್ತಮವಾದ ಇವೆಂಟು, ನಮಗೂ ಭಾಳ ಒಂದು ಉತ್ಸಾಹ, ಕುತೂಹಲ ಇದೆ, ಒಂದು ಉತ್ಸಾಹ ಇದೆ ಇದನ್ನು ನಡೆಸೋದಕ್ಕೆ.
ಕುತೂಹಲ ಇದೆ ಏನು ಹೆಂಗೆ ಹೆಂಗೆ ಬರ್ಬೋದು ಅಂತೇಳಿ. ಸರ್, ಈಗ ಕಾಂಟ್ಯಾಕ್ಟ್ಸ್ ಎಲ್ಲ ಬರ್ತಾ ಇದೆಯಾ ಸರ್ ತಮಗೆ?
100% ಕಾಲ್ಸ್ ಬರ್ತಾ ಇದೆ, ಮತ್ತು ಇದು ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಇದೆ, ಆನ್ಲೈನ್ ರಿಜಿಸ್ಟ್ರೇಷನ್ಸು ಬರ್ತಾ ಇದೆ ತುಂಬ ಕಡೆಯಿಂದ.
ಓಕೆ, ಹಾಂ, ಎಲ್ಲ ಕಡೆಯಿಂದ ಬರ್ತಾಯಿದೆ.
ಕುಶಾಲನಗರ ಆಗಲಿ, ಸುಂಟಿಕೊಪ್ಪ ಆಗಲಿ, ಗೋಣಿಕೊಪ್ಪ ಆಗಲಿ, ಪೊನ್ನಂಪೇಟೆ ಎಲ್ಲ ಕಡೆಯಿಂದ ಫೋನ್ಸ್ ಬರ್ತಾ ಇದೆ, ಫೋನ್ ಕಾಲ್ಸ್ ಬರ್ತಾ ಇದೆ. ಸೊ ರಿಜಿಸ್ಟ್ರು ಮಾಡ್ತಾ ಇದ್ದಾರೆ. ನೀವು ಬನ್ನಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಒಂದು ಅತ್ಯುತ್ತಮ ಇವೆಂಟು ಸಕ್ಸಸ್ ಮಾಡ್ಕೊಡಿ, ಎಲ್ಲರೂ ಬನ್ನಿ. ನಿಮಗೂ ಅಷ್ಟೇ ಸರ್, ಬಂದು ಕವರೇಜ್ ಮಾಡಿ ಒಂದು ಒಳ್ಳೆ ಸಪೋರ್ಟ್ ಕೊಡಿ.
ಓಕೆ ಸರ್, ಈಗ ತಾವು ಹೊಸ ಹೆಜ್ಜೆ ಹಾಕಿದ್ರಿ ಸರ್.
ಹೌದು
ಆನ್ಲೈನ್ ರಿಜಿಸ್ಟ್ರೇಷನ್ ಅಂದಾಗ ಒಂದು ಎಲ್ರಿಗೂ ಒಂದು ಕುತೂಹಲ ಇರ್ತದೆ, ಅದು ಯಾವ ರೀತಿ ಆಗುತ್ತೆ ಅಂತ ಹೇಳ್ಬೋದಂತ ಸರ್?
ಹೌದು ಸರ್, ಇದು ನಾವೆಲ್ಲ ಕಡೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಇದು ನಮ್ಮ ಪೋಸ್ಟರು. ಆ್ಯಕ್ಚುಲಿ ಇಲ್ಲಿ ಸ್ಕ್ಯಾನರ್ ಇರುತ್ತೆ ಆನ್ಲೈನ್ ರಿಜಿಸ್ಟ್ರೇಷನ್ಗೆ. ಸ್ಕ್ಯಾನ್ ಮಾಡಿದ್ರೆ ನಿಮಗೊಂದು ವೆಬ್ ಪೇಜ್ಗೆ ಹೋಗುತ್ತೆ, ಅಲ್ಲಿ ನಿಮ್ಮ ಡೀಟೇಲ್ಸ್ ಕೇಳ್ತಾರೆ. ಫಸ್ಟು ನೇಮು, ಇಲ್ಲಿ ಬಿಗಿನರ್ ಅಂತ ಕೇಳ್ತಾರೆ, ಇಲ್ಲ ಎಕ್ಸ್ಪೀರಿಯನ್ಸ್ ಇದೆಯಾ ಈ ಸ್ಪೋರ್ಟ್ಸಲ್ಲಿ ಅಂತ ಒಂದು ಕ್ವೆಶನ್ ಮಾರ್ಕ್ ಇದ್ದೇ ಇರುತ್ತೆ.
ಓಕೆ, ಇರ್ತಾರೆ,
ಸೊ ಬಿಗಿನರ್ಸ್, ಹಲವಾರು ಬಿಗಿನರ್ಸೇ ಇರೋದು. ಸೊ ಬಿಗಿನರ್ಸ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಅಲ್ಲಿ ಕ್ಲಿಕ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಆದ ತಕ್ಷಣ ಕೆಳಗೆ ಇದೇ ಥರ ಇನ್ನೊಂದು ಸ್ಕ್ಯಾನರ್ ಬರುತ್ತೆ. ಅದು ನಾವು ರಿಜಿಸ್ಟ್ರೇಷನ್ ಫೀ ಅಂತ ಒಂದು 250 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೀವಿ.
ಚಾರ್ಜ್ ಮಾಡ್ತಾಯಿದ್ದಾರೆ.
ಯಾಕಂದರೆ ಎಲ್ಲರಿಗೂ ನಾವು ಆನರ್ ಮಾಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ, ಮೆಡಲ್ ಕೊಡ್ತೀವಿ ಎಲ್ಲ ಪಾರ್ಟಿಸಿಪೆಂಟ್ಗೂ.
ಓಕೆ, ಬಂದಾಗ ಏನಾದ್ರು ಒಂದು ನೆನಪಲ್ಲಿ ಇರಬೇಕು.
ನೆನಪಲ್ಲಿ ಇರಬೇಕು ಸರ್, ಇದೊಂದು ಫಸ್ಟ್ ಇವೆಂಟ್ ಅಲ್ವಾ ಕೊಡಗಲ್ಲಿ.
ಓಕೆ, ಹೌದು,
ಸೊ ಎಲ್ಲರಿಗೂ ನೆನಪಿಗೋಸ್ಕರ ನಾವು ಇದು ಕೊಡ್ತೀವಿ, ಆಮೇಲೆ ಸರ್ಟಿಫಿಕೇಟ್ ಕೊಡ್ತೀವಿ, ಮೆಡಲು ಕೊಡ್ತೀವಿ. ಸೊ ಇದು ರಿಜಿಸ್ಟ್ರೇಷನ್. ಪ್ಲಸ್ ನಿಮಗೆ ಆನ್ಲೈನಲ್ಲಿ ಮಾಡೋದು ಕಷ್ಟ ಅಂದರೆ ಕಾಂಟ್ಯಾಕ್ಟ್ ನಂಬರು ಕೊಡ್ತೀವಿ. ಇದರಲ್ಲಿ ಕಾಂಟ್ಯಾಕ್ಟ್ ನಂಬರು ಕೆಳಗೆ ನಾವು ಎರಡು ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿದ್ದೀವಿ. ಇದು ವಾಟ್ಸಪ್ ಗ್ರೂಪಲ್ಲೂ ಇರುತ್ತೆ, ನಿಮಗೆ ಮೀಡಿಯಾ ಚಾನಲಲ್ಲೂ ಬರುತ್ತೆ, ಎಲ್ಲ ಇರುತ್ತೆ.
ನಮ್ಮ ಸ್ಕ್ರೋಲಿಂಗಲ್ಲಿ ಇರ್ತದೆ.
ಸೊ ಈ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಫೋನಲ್ಲೂ ರಿಜಿಸ್ಟರ್ ಮಾಡಿಕೊಡ್ತೀವಿ.
ಈ ಸಂದರ್ಭದಲ್ಲಿ ತಮಗೆ ಸಹಕಾರಿಯಾಗಿ ನಿಂತವ್ರಿಗೆ ಏನಾದ್ರು ಒಂದು thanks ಏನಾರು ಹೇಳ್ತಾರೆ?
ಸೊ ಹಾಗೆ ನಾನು ತುಂಬ ಧನ್ಯವಾದಗಳು ಹೇಳ್ಬೇಕು ಸರ್. ಸುಮಾರು ಜಿಮ್ ಓನರ್ಸ್ ಇದ್ದಾರೆ, ಮತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಫ್ರೆಂಡ್ಸ್ ಇದ್ದಾರೆ. ಇದನ್ನು ಸರ್ಕ್ಯುಲೇಟ್ ಮಾಡಿದವರು ವಾಟ್ಸಪ್ ಗ್ರೂಪಲ್ಲಿ ಸರಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಸರಿ, ಸೋಷಿಯಲ್ ಮೀಡಿಯಾ ಎಲ್ಲ ಥರ ಸೋಷಿಯಲ್ ಮೀಡಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಸೋಷಿಯಲ್ ಮೀಡಿಯಲ್ಲಿ.
ಮತ್ತು ನಮ್ಮ ಜೊತೆ ಬಂದು ಸಹಾಯ ಮಾಡೋಕ್ಕೂ ಸುಮಾರು ಜನ ಬ್ಯಾನರ್ ಕಟ್ಟೋಕ್ಕೂ ಬಂದವರು ಇದ್ದಾರೆ, ನಮಗೆ ಹೆಲ್ಪ್ ಮಾಡಿದವರು ಸುಮಾರು ಜನ ಇದೆ.
ಓಕೆ.
ಎಲ್ಲರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಮುಂದೆ ಎಲ್ಲರೂ ಬಂದು ನಮಗೆ ಸಹಕಾರ ಕೊಟ್ಟು ಇದನ್ನೊಂದು ಅತ್ಯುತ್ತಮವಾದ ಇವೆಂಟಾಗಿ ಸಕ್ಸಸ್ಫುಲ್ಲಾಗಿ ಮಾಡಿಕೊಡೋಕ್ಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ, ನಮ್ಮ ರಾಜೇಶ್ ಅವರು ಒಂದು ಹೊಸ ಆಲೋಚನೆಯನ್ನು ಮಾಡಿಕೊಂಡು ಇಂಥ ಒಂದು ಪಂದ್ಯಾವಳಿಯನ್ನು ಕೊಡಗಿನಲ್ಲಿ ಫಸ್ಟ್ ಟೈಮ್ ಬೆಳಕಿಗೆ ತರ್ತಾ ಇದ್ದಾರೆ. ಒಂದು ಒಳ್ಳೆಯ ಆಲೋಚನೆಯನ್ನು ಕೂಡ ಮಾಡಿದ್ದಾರೆ. ಇವರ ಮುಂದಿನ ಜರ್ನಿ ಒಂದು ಶುಭದಾಯಕವಾಗಲಿ. ಮಕ್ಕಳು ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ತಮ್ಮ ಸ್ಕಿಲ್ ಏನಿದೆ ಅದನ್ನು ಕೂಡ ಒಂದು ಬೆಳಕಿಗೆ ತರೋಕ್ಕೆ ಅವಕಾಶವನ್ನು, ಒಂದು ಪ್ಲ್ಯಾಟ್ಫಾರಮನ್ನು ರಾಜೇಶ್ ಅವರು ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸರ್ ಧನ್ಯವಾದ.
Thank you sir.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.